ಇದ್ದ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡನೆ ಮಾಡುವಂಥ ಪರಿಸ್ಥಿತಿ ಇದುವರೆಗೂ ಬಂದಿರಲಿಲ್ಲ. ಇದೇ ಈ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲನೇ ಬಾರಿ ಒಬ್ಬ ಅಧ್ಯಕ್ಷರ ಮೇಲೆ ಅವಿಶ್ವಾಸ ಅಥವಾ ನಿರ್ಣಯ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಸ್ಥಿತಿಗೆ ಬಂದಿರತಕ್ಕಂಥದ್ದು ಇದೇ ಮೊದಲನೇ ಬಾರಿ ಅನಿಸುತ್ತೆ. ಈ ಸ್ಥಿತಿ ಬಂದಿರೋದಕ್ಕೆ ಒಂದು ವಿಶ್ವಾಸದಾಗೆ ಒಂದೇ ಒಂದು ಎಲ್ಲರೂ ಒಂದು ವಿಶ್ವಾಸದಲ್ಲಿ ಪಂಚಾಯತಿ ನಡೆಸ್ಕೊಂಡು ಹೋಗ್ತಾ ಇದ್ವಿ. ಯಾರ ಮೇಲೆ ವಿರೋಧಗಳಿಲ್ದಿರ, ಅವಿಶ್ವಾಸವಾಗಿ ವಿರೋಧವಿಲ್ದಿರನೇ ಈ ಗ್ರಾಮನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ವಿ. ಈ ಸತಿ ಇಂಥ ಒಂದು ದುಸ್ಥಿತಿ ಬಂದಿರೋದಕ್ಕೋಸ್ಕರ ನಮಗೆ ಈ ಕ್ಷೇತ್ರದ ತಾಲೂಕ್ ಪಂಚಾಯತಿ ಸದಸ್ಯರಾಗಿ ನಾವೇ ಮಾಡಿರ್ತಕ್ಕಂಥ ಅಧ್ಯಕ್ಷರ ನಾವೇ ಇಳಿಸ್ಬೇಕಾಯಿತು. ನಮಗೊಂಥರ ಅದು ಶೋಚನೀಯ ಅನಿಸುತ್ತೆ. ಅಂಥ ದಿನ ಬರಬಾರ್ದಾಗಿತ್ತು, ಬಂದಿದೆ. ಆದರೆ ಈಗ ಒಂದು 16 ಜನ ಸದಸ್ಯರು ಒಂದಾಗಿ ಈ ನಿರ್ಣಯನ ತಗೊಂಡು ಅವರೇ ಸದಸ್ಯರು, ಯಾರು ಒತ್ತಾಯ ಇಲ್ಲದೆ ನಮ್ಮ ಕೆಲಸಗಳ ಕಾರ್ಯಗಳು ನಡೀತಾ ಇಲ್ಲ, ಗ್ರಾಮದಲ್ಲಿ ಜನರ ಕಾರ್ಯಕ್ರಮ, ಸಾರ್ವಜನಿಕರ ಕಾರ್ಯಕ್ರಮಗಳು ಯಾವುದೇ ಒಂಥರ ಸುಲಭವಾಗಿ ನಡೀತಾ ಇಲ್ಲ ಪಂಚಾಯತಿಯಲ್ಲಿ ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಮೆಂಬರ್ಗಳು, ಸದಸ್ಯರುಗಳು ಈ ನಿರ್ಣಯ ತಗೊಂಡು ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನು ಇಳಿಸುವಂಥ ಪರಿಸ್ಥಿತಿ ಬಂದಿದೆ. ಇನ್ನು ಮುಂದೆ ಇದೇ 16 ಜನನು ಒಂದಾಗಿ ಒಳ್ಳೆಯವರನ್ನ ಆಯ್ಕೆ ಮಾಡಿಕೊಂಡು ಇನ್ನು ಇರೋದೆಷ್ಟು ಕೆಲವೇ ದಿನಗಳು ಇರೋದು, ಕೆಲವೇ ದಿನಗಳಲ್ಲಿ ಏನು ಅಂದ್ಕೊಂಡಿದ್ದಾರೆ ಈ ಗ್ರಾಮ ಪಂಚಾಯತಿಯನ್ನು ಅವ್ರ ಗ್ರಾಮಗಳಲ್ಲಿ ಅವ್ರ ವಾರ್ಡ್ಗಳಲ್ಲಿ ಏನು ಅಭಿವೃದ್ಧಿ ಮಾಡ್ಬೇಕು ಅಂದ್ಕೊಂಡಿದ್ದಾರೆ ಅದನ್ನು ನಡೆಸ್ಕೊಂಡು ಹೋಗೋದಕ್ಕೆ ಸುಗಮ ಮಾಡಿಕೊಳ್ಳಿ, ಅವ್ರಿಗೆಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಈ ಒಂದು ಕ್ಷಣದಲ್ಲಿ ಅವ್ರಿಗೆ ಒಳ್ಳೆಯದನ್ನು ಕೋರ್ತಾ ಇದ್ದೇನೆ.